Chinnaswamy ಮೈದಾನದಲ್ಲಿ ಮೊದಲ ಸೋಲು ಕಂಡಿರುವ RCB ಐಪಿಎಲ್ನಲ್ಲಿ ಮತ್ತೆ ಮುಗ್ಗರಿಸಿದೆ. KKR ವಿರುದ್ಧ ಬಿಗ್ ಸ್ಕೋರ್ ಟಾರ್ಗೆಟ್ ನೀಡುವಲ್ಲಿ ಎಡವಿದ ಕೊಹ್ಲಿ ಗ್ಯಾಂಗ್ ಮತ್ತೆ ಸೋಲು ಕಂಡಿದೆ. ವಿಶೇಷ ಅಂದ್ರೆ ಕಿಂಗ್ ಕೊಹ್ಲಿ, KKR ಕೋಚ್ ಗಂಭೀರ್ ಸುಮಧುರ ಸ್ನೇಹ ಇಡೀ ಪಂದ್ಯದ ಆಕರ್ಷಣೀಯವಾಗಿತ್ತು.
ಚಿನ್ನಸ್ವಾಮಿ ಮೈದಾನದಲ್ಲಿ ಟಾಸ್ ಗೆದ್ದ KKR ತಂಡ ಫೀಲ್ಡಿಂಗ್ ಆಯ್ದುಕೊಳ್ಳುತ್ತೆ. RCB ತಂಡ ಮೊದಲ ಐದು ಓವರ್ನಲ್ಲಿ ಅದ್ಭುತ ಬ್ಯಾಟಿಂಗ್ ಮಾಡುತ್ತೆ. ಒಂದು ವಿಕೆಟ್ ಕಳೆದುಕೊಂಡ್ರು ನಲವತ್ತಾರು ರನ್ ಗಳಿಸಿತ್ತು. ಕಿಂಗ್ ಕೊಹ್ಲಿ ಗರಿಗರಿ ರನ್ ಸಿಡಿಸುತ್ತಿದ್ರು. RCB ಮಿಡಲ್ ಆರ್ಡರ್ನಲ್ಲಿ ಇನ್ನೂ ಸ್ಕೋರ್ ಬರಬೇಕಿತ್ತು. ಕ್ಯಾಮರಾನ್ ಗ್ರೀನ್, ಮ್ಯಾಕ್ಸ್ವೆಲ್, ರಜತ್ ಪಟಿದಾರ್ರಿಂದ ಇನ್ನೂ ನಿರೀಕ್ಷಿತ ಹೊಡಿಬಡಿ ಆಟ ಬರೋದಿಲ್ಲ. ಅತ್ತ ಮೈದಾನದಲ್ಲಿ ಏಕಾಂಗಿ ಸುಲ್ತಾನನಾಗಿ ಅಬ್ಬರಿಸಿದ ಕಿಂಗ್ ಕೊಹ್ಲಿ ಅರ್ಧ ಶತಕ ಬಾರಿಸುತ್ತಿದ್ದಂತೆ ಆರೆಂಜ್ ಕ್ಯಾಪ್ ಅನ್ನ ತಮ್ಮದಾಗಿಸಿಕೊಂಡ್ರು. KKR ವಿರುದ್ಧ ಎಂಬತ್ಮೂರು ರನ್ ಗಳಿಸಿದ ಕಿಂಗ್ ಕೊಹ್ಲಿ ರನ್ನ ಸುಲ್ತಾನನಾಗಿ ಹೊರಹೊಮ್ಮಿದ್ರು. RCB ತಂಡ ಇಪ್ಪತ್ತು ಓವರ್ಗಳಲ್ಲಿ ಆರು ವಿಕೆಟ್ ನಷ್ಟಕ್ಕೆ ನೂರ ಎಂಬತ್ತೆರಡು ರನ್ ಗಳಿಸುತ್ತೆ. KKR ಪರ ಹರ್ಷಿತ್ ರಾಣಾ ಮತ್ತು ರಸೆಲ್ ಎರಡು ವಿಕೆಟ್ ಪಡೆದ್ರೆ ಮ್ಯಾಜಿಕ್ ಸ್ಪಿನ್ನರ್ ಸುನಿಲ್ ನರೈನ್ ಒಂದು ವಿಕೆಟ್ ಪಡೀತಾರೆ. RCB ನೀಡಿದ್ದ ಅಲ್ಪ ಮೊತ್ತದ ಗುರಿ ಬೆನ್ನತ್ತಿದ ಗಂಭೀರ್ ಗ್ಯಾಂಗ್ ಪರ ನರೈನ್ ಆರಂಭದಿಂದಲೇ ಹೊಡಿಬಡಿ ಆಟಕ್ಕಿಳಿತಾರೆ. ಐದು ಸಿಕ್ಸರ್, ಎರಡು ಬೌಂಡರಿ ಸಹಿತ ನಲವತ್ತೇಳು ರನ್ ಗಳಿಸಿ ಅಬ್ಬರಿಸಿದ್ರು. ಇನ್ನು ಸ್ಟೈಲಿಂಗ್ ಸ್ಟಾರ್ ವೆಂಕಟೇಶ್ ಅಯ್ಯರ್ ಅರ್ಧ ಶತಕ ಗಳಿಸಿ KKR ನ ಕಿಂಗ್ ಆಗಿ ಹೊರಹೊಮ್ಮಿದ್ರು. ಇನ್ನು ಕ್ಯಾಪ್ಟನ್ ಶ್ರೇಯಸ್ ಅಯ್ಯರ್ ಮೂವತ್ತೊಂಬತ್ತು ರನ್ ಸಿಡಿಸಿ ತಂಡವನ್ನ ಗೆಲ್ಲಿಸ್ತಾರೆ. ಈ ಮೂಲಕ RCB ವಿರುದ್ಧ KKR ತಂಡ ಏಳು ವಿಕೆಟ್ಗಳಿಂದ ಗೆಲುವನ್ನ ಸಾಧಿಸಿದೆ. RCB ತಂಡದ ಎರಡನೇ ಸೋಲು ಅಭಿಮಾನಿಗಳಿಗೆ ಬೇಸರ ಮೂಡಿಸಿದೆ. ಇನ್ನು ಮಂಗಳವಾರ ಲಕ್ನೋ ತಂಡದ ವಿರುದ್ಧ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಪಂದ್ಯ ನಡೆಯಲಿದೆ. ಸತತ ಒಂಬತ್ತು ವರ್ಷಗಳಿಂದ Bengaluru ಇನಲ್ಲಿ ಪಂದ್ಯ ಗೆದ್ದು ಬರುತ್ತಿರುವ KKR ತಂಡ ಈ ಗೆಲುವಿನ ರೀದ ಮುಂದುವರೆಸಿದೆ. ಇನ್ನು ಇಂಟ್ರೆಸ್ಟಿಂಗ್ ಅಂದ್ರೆ ಪಂದ್ಯ ಆರಂಭಕ್ಕೂ ಮುನ್ನ KKR ತಂಡದ ಕೋಚ್ ಗೌತಮ್ ಗಂಭೀರ್ ಹಾಗೂ RCB ಕಿಂಗ್ ಕೊಹ್ಲಿ ಸುಮಧುರ ಸ್ನೇಹ ಇಬ್ಬರು ಒಟ್ಟೊಟ್ಟಿಗೆ ನಗುತ್ತಾ ಮಾತನಾಡಿದ್ದು ಅಭಿಮಾನಿಗಳಿಗೆ ಸಖತ್ ಖುಷಿ ನೀಡಿತು. Rajesh, sports bureau, T V nine.